Welcome back to Vishalakshi Kannadathi YouTube channel. Amruthadhaare ಧಾರಾವಾಹಿಯಲ್ಲಿ ಇದೀಗ malli ಪಾತ್ರದಲ್ಲಿ ತುಂಬಾನೇ ಬದಲಾವಣೆ ಕಾಣಿಸುತ್ತಿದೆ. ಮೊದಲಿಗೆ ಡ್ರೆಸ್ಸಿಂಗ್ ಬದಲಾಯಿತು. ಈಗ ಆಕೆಯ ತುಂಟಾಟ, ಮಾತು ಎಲ್ಲ ನೋಡುತ್ತಿದ್ದರೆ ಗಟ್ಟಿಮೇಳ ಧಾರಾವಾಹಿಯ ಆದ್ಯ ಪಾತ್ರ ನೆನಪಾಗುತ್ತಿದೆ ಎನ್ನುತ್ತಿದ್ದಾರೆ ಜನ. zee kannada ವಾಹಿನಿಯ ಜನಪ್ರಿಯ ಧಾರಾವಾಹಿ ಅಮೃತಧಾರೆ. ಈ ಧಾರಾವಾಹಿಯ ಆರಂಭದಲ್ಲಿ malli ಪಾತ್ರ ತುಂಬಾನೇ ಸಾಫ್ಟ್ ಆಗಿತ್ತು. ಆದರೆ ಗಂಡನ ನಿಜವಾದ ಮುಖ ಬದಲಾದ ಮೇಲೆ malli ಪೂರ್ತಿಯಾಗಿ ಬದಲಾಗಿದ್ದಳು. ಜೊತೆಗೆ ವಿದ್ಯಾಭ್ಯಾಸ ಕಲಿತು ಬಿಸ್ನೆಸ್ ಸಹ ನೋಡಿಕೊಳ್ಳುತ್ತಿದ್ದಳು. bhoomika ಮನೆ ಬಿಟ್ಟು ಹೋದ ಬಳಿಕ malli ಕೂಡ ಎಲ್ಲವನ್ನು ಬಿಟ್ಟು ಅಕ್ಕರ ಜೊತೆಗೆ ತಾನು ಬೇರೆ ಊರು ಸೇರಿದ್ದಳು. ಚಿಕ್ಕಿ ಮತ್ತು ಅಪ್ಪು ಕಾಂಬಿನೇಷನ್ ಅನ್ನು ಜನರು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದರು. ದಿನಗಳದಂತೆ ಬದಲಾಗುತ್ತಿರುವ ಮಲ್ಲಿಯ ಪಾತ್ರವನ್ನು ಜನರು ಇಷ್ಟಪಡುತ್ತಿದ್ದಾರೆ. ಇದೀಗ malli ಸಲ್ವಾರ್ ಧರಿಸಲು ಶುರು ಮಾಡಿದ್ದಾಳೆ. ಜೊತೆಗೆ ಅಕ್ಕ ಭಾವನನ್ನು ಹೇಗಾದ್ರೂ ಮಾಡಿ ಒಂದು ಮಾಡಲೇಬೇಕು ಎನ್ನುವ ಪ್ಲಾನ್ ಕೂಡ ಮಾಡುತ್ತಿದ್ದಾಳೆ. ಅದಕ್ಕಾಗಿ ಭೂಮಿಕಾಗೆ ಕೋಪ ಬರುವಂತೆ ಮಾಡಿದರೂ ತನ್ನ ತುಂಟ ಐಡಿಯಾಗಳಿಂದಲೇ ಒಂದಲ್ಲ ಒಂದು ಕೆಲಸ ಮಾಡುತ್ತಾ ಇದೀಗ ಗಟ್ಟಿಮೇಳ ಧಾರಾವಾಹಿಯ ಆದ್ಯಾಳನ್ನು ನೆನಪಿಸುತ್ತಿದ್ದಾಳೆ malli. ಗಟ್ಟಿಮೇಳ ಧಾರಾವಾಹಿಯಲ್ಲಿ ಆದ್ಯ ಪಾತ್ರದಲ್ಲಿ malli ಅಂದ್ರೆ ಅನ್ವಿತಾ ಸಾಗರ್ ನಟಿಸಿದ್ದರು. ಇದು ಅಣ್ಣಂದಿರ ಮುದ್ದಿನ ತಂಗಿಯ ಪಾತ್ರ. ಯಾವಾಗಲೂ ತನ್ನ ತುಂಟ ಗುಣದಿಂದ, ಮುದ್ದು ಮಾತಿನಿಂದ ಅಣ್ಣ ಅತ್ತಿಗೆಯರ ಫೇವರೇಟ್ ಆಗಿದ್ದ ಆದ್ಯಾಳನ್ನು ವೀಕ್ಷಕರು ಸಿಕ್ಕಾಪಟ್ಟೆ ಮೆಚ್ಚಿಕೊಂಡಿದ್ದರು. ಗಟ್ಟಿಮೇಳ ಧಾರಾವಾಹಿಯಲ್ಲಿ ಆದ್ಯ ಪಾತ್ರವನ್ನು ಮಾಡೋದಕ್ಕೂ ಮುನ್ನ ಅನ್ವಿತಾ ಕೆಲವು ತುಳು, kannada ಸಿನಿಮಾಗಳಲ್ಲಿ ನಟಿಸಿದ್ದರು. ಆದರೆ ಆದ್ಯ ಪಾತ್ರ ನಟಿಗೆ ಸಿಕ್ಕಾಪಟ್ಟೆ ಜನಪ್ರಿಯತೆ ತಂದುಕೊಟ್ಟಿತ್ತು. ಜನ ಅನ್ವಿತಾಕ್ಕಿಂತ ಹೆಚ್ಚಾಗಿ ಅವರನ್ನು ಆದ್ಯ ಎಂದೇ ಗುರುತಿಸಿದ್ದರು. ಇದೀಗ ಅಮೃತಧಾರೆ ಧಾರಾವಾಹಿಯ malli ಪಾತ್ರದಲ್ಲಿ ಹಳೆಯ ಆದ್ಯಾಳ ಗುಣ, ನಡತೆ, ಮಾತು ಕಾಣಿಸುತ್ತಿದ್ದು ಜನರಿಗೆ ಈ ಪಾತ್ರ ಸಖತ್ ಇಷ್ಟವಾಗುತ್ತಿದೆ. ಅಕ್ಕ ಭಾವರನ್ನು ಒಂದು ಮಾಡುವ ಅವರ ಪ್ಲಾನ್ಗೆ ಜನ ಕೂಡ ಸಾಥ್ ನೀಡುತ್ತಿದ್ದಾರೆ. ಕುಶಾಲನಗರ ಬಿಟ್ಟು ಬೆಂಗಳೂರು ಸೇರಿಕೊಂಡಿರುವ ಭೂಮಿಗಳನ್ನು gowtham ಜೊತೆ ಸೇರಿಸಲು malli ಮತ್ತು ಕಾವೇರಿ ಪ್ಲಾನ್ ಮಾಡುತ್ತಿದ್ದಾರೆ. ಸದ್ಯದಲ್ಲೇ gowtham ಇರುವ ಕಾಲೋನಿಗೆ ಭೂಮಿ ಶಿಫ್ಟ್ ಆಗಲಿದ್ದಾರೆ. ಇಬ್ಬರು ಮುಖಾಮುಖಿಯಾದಾಗ ಮುಂದೆ ಏನಾಗಬಹುದು ಕಾದು ನೋಡಬೇಕು. ಸೊ ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.